ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ ಕೇಂದ್ರ ಸಮಿತಿ ಬೆಂಗಳೂರಿನ ಪ್ರಭಾರ ಪ್ರಧಾನ ಕಾರ್ಯದರ್ಶಿಯಾದ ಎಸ್ ರಾಜ್ಕುಮಾರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಶುಭಾಶಯ ಕೋರುವವರು ಪ್ರೀತಿ ಸ್ನೇಹಿತರು ಹಾಗೂ ಸಿಬ್ಬಂದಿ ವರ್ಗದವರಿಂದ ಅದ್ಧೂರಿಯಾಗಿ ಎಸ್ ರಾಜ್ಕುಮಾರ್ ಅವರ ಜನ್ಮದಿನವನ್ನ ಆಚರಿಸಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ಈ ದಿನ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿರ್ತಕ್ಕಂಥ ನಮ್ಮ ಕಲ್ಯಾಣ ಸಂಸ್ಥೆಯ ಬಾವಿ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಎಸ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಎಲ್ಲ ಹಿತೈಷಿಗಳು ಮತ್ತು ಸ್ನೇಹಿತರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಬಂದು ಅವರಿಗೆ ಶುಭ ಕೋರಲಿಕ್ಕೆ ಅಂತ ಬಂದಿರತಕ್ಕಂಥದ್ದು. ಅವರಿಗೆ ಭಗವಂತ ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಡಲಿ ಅಂತ ಹೇಳಿ ಬಸವ, ಬುದ್ಧ, ಅಂಬೇಡ್ಕರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಭೀಮ್.
ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್ ಸರ್ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೋರ್ಕೊಳ್ತೀನಿ.
ನಮಸ್ಕಾರ. ಇವತ್ತು ನಮ್ಮ ರಾಜ್ಕುಮಾರ್ ಸರ್ದು ಹುಟ್ಟುಹಬ್ಬದ ಪ್ರಯುಕ್ತ ನಾನು ಮಾತಾಡೋಕ್ಕೆ ಹೋಗಲ್ಲ. ಅವ್ರ ಹೆಸ್ರಿಗೆ ತಕ್ಕಂತೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ಅನ್ವರ್ಥ ಏನೇನು ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ರಾ ಅಂದರೆ ರಾಜನಂತೆ, ಜ ಅಂದರೆ ಜಟಿಲವಾದ 466 ಸಂಘದ ಸಮಸ್ಯೆಗಳನ್ನು, ಕು ಅಂದರೆ ಕುಂದು ಕೊರತೆಗಳನ್ನು, ಮಾ ಅಂದರೆ ಮಾದರಿಯಾಗಿ ಸರಿಪಡಿಸಿ, ರಾ ಅಂದರೆ ರಣವಿಕ್ರಮನಂತೆ ಜಯಶಾಲಿಯಾಗಿ ಗೆದ್ದು ಬರಲಿ ಅಂತ ನಮ್ಮ ರಾಜ್ಕುಮಾರ್ ಸರ್ಗೆ ಹುಟ್ಟುಹಬ್ಬದ ಶುಭಾಶಯ ಕೇಳ್ತೀನಿ.
ಈ ಶುಭ ಸಂಜೆಯ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸನ್ಮಾನ್ಯ ರಾಜ್ಕುಮಾರ್ ಸರ್ ಅವರ ಈ ಸಂದರ್ಭದಲ್ಲಿ ಶುಭಾಶಯ ತಿಳಿಸ್ತಾ ಇದ್ದೀನಿ. ಅವರು ಅತ್ಯುತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಇಲಾಖೆಯಲ್ಲಿ ಹಾಗೂ ನಮ್ಮ ಕಲ್ಯಾಣ ಸಂಸ್ಥೆಯಲ್ಲಿ ಅವರ ದುಡಿಮೆ ಅಪಾರ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಘನತವಾದಂಥ ಒಂದು ಹುದ್ದೆಗೆ ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರಿಗೆ ಶುಭಾಶಯಗಳನ್ನು ವಿತ್ ಟೀಮ್ ನಮ್ಮ RVP ತಂಡ ಏನು ಮಾಡಿದ್ದೀವಿ, ಆ ತಂಡಕ್ಕೆ ಆ ಬಾಬಾ ಸಾಹೇಬರು, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಾನ್ ಮಹಾನ್ ಚೇತನರತ್ತ ಮೊರೆ ಇಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮ್ಮ ಏನು ಶ್ರೀಯುತ ರಾಜ್ಕುಮಾರ್ ಅವರ ಇವತ್ತು ಹುಟ್ಟುಹಬ್ಬ ಒಂದು ಆಚರಣೆ ಸಂದರ್ಭದಲ್ಲಿ ಕಲ್ಯಾಣ ಸಂಸ್ಥೆ ಮುಂದಿನ ಒಂದು ಏನು ಆಗುಹೋಗುಗಳು ಎಲ್ಲ ನಮ್ಮ ಸ್ನೇಹಿತರು ಹೇಳ್ದಂಗೆ ಅವರಿಗೆ ತಾಯಿ ಚಾಮುಂಡೇಶ್ವರಿ, ಭಗವಾನ್ ಬುದ್ಧ, ಅಂಬೇಡ್ಕರ್, ಬಸವಣ್ಣವರ ಒಂದು ಏನು ತತ್ವಗಳನ್ನು ಯುವ ನಾಯಕರು ಮುಂದಿನ ಪೀಳಿಗೆಗೆ ಈ ನಮ್ಮ ಕಲ್ಯಾಣ ಸಂಸ್ಥೆಗೆ ಸದೃಢವಾದ ಒಂದು ನಾಯಕತ್ವ ಬೇಕಾಗಿದೆ. ಹಾಗಾಗಿ ಇವರೆಲ್ಲರೂ ಕರ್ಕೊಂಡು ಹೋಗೋ ಒಂದು ಚೈತನ್ಯ ಇರೋದ್ರಿಂದ ರಾಜ್ಕುಮಾರ್ ಸಾಹೇಬರಿಗೆ ನಾವೆಲ್ಲ ಬೆಂಬಲ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಏನು ಸಂದರ್ಭದಲ್ಲಿ ಈ ಸಂಘ ಬೆಳೆಸಿ ಹಿಂದಿನ ಏನು ನಮ್ಮ ಹಿರಿಯರು ಕಟ್ಟಿರ್ತಕ್ಕಂಥ ಈ ಸಂಘನ ಬೆಳೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇವರಿಗಿರಲಿ. ನೀವು ಮಾತಾಡೋಕೆ ಅನುವಾದ ಕೊಟ್ಟಂಥ ತಮ್ಮೆಲ್ಲರೂ ವಂದಿಸಿ ಮಾತು.
ನನ್ನ ಹೆಸರು ವೈರ್ಮುಡಿ ಅಂತ ಮತ್ತು ನಗರ ಮತ್ತು ಗ್ರಾಮೀಣ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಮತ್ತು ಇಲ್ಲಿ ಸಹ ಕಾರ್ಯದರ್ಶಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಎಲ್ಲ ನಮ್ಮ ಹುಡುಗರೆಲ್ಲ ಕರ್ಕೊಂಡು ಬಂದು ಆಚರಿಸ್ತಾ ಇದ್ದೀವಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ದೇವರೆಲ್ಲ ಕೊಟ್ಟು ಕಾಪಾಡಲಿ ಅಂತ.
ನನ್ನ ಹೆಸರು ನಾರಾಯಣ್ ಅಂತ. ನಮ್ಮ ಇವತ್ತು ರಾಜ್ಕುಮಾರ್ ಸಾಹೇಬ್ರದ್ದು ಹಾಲಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಫ್ಯೂಚರ್ನಲ್ಲಿ ಅವರು ಭವಿಷ್ಯದಲ್ಲಿ ಅಧ್ಯಕ್ಷ ಆಗಬೇಕು. ಮತ್ತು ನಮ್ಮೆಲ್ಲರ ಆಸೆ ಏನಂದರೆ, ಎಲ್ಲ ಸಂಘ ಸಂಸ್ಥೆಗಳಿಗೂ ಇವತ್ತು ಬೋರ್ಡ್ ಆಫ್ ಮೆಂಬರ್ಶಿಪ್ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಕುಮಾರ್ ಸಾಹೇಬರು ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಅಧ್ಯಕ್ಷ ಆದಾಗ ಮತ್ತು ಇಲ್ಲಿರೋ ಎಲ್ಲರಿಗೂ ಆ ಬೋರ್ಡ್ ಮೆಂಬರ್ಶಿಪ್ ಸಿಗಬೇಕು ಅನ್ನೋದು ನನ್ನ ಕೊನೆ ಆಸೆ. ಯಾಕೆಂದರೆ ಇಲ್ಲಿ ಬೇರೆ ಬೇರೆ ಥರ ತಾರತಮ್ಯಗಳು ಇದ್ದಾವೆ, ಅದನ್ನೆಲ್ಲರೂ ನೋಡೋರೆ. ಇವತ್ತು ನಾವು ಆ ವಿಚಾರವಾಗಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ಇವತ್ತು ಅವ್ರ ಹುಟ್ಟುಹಬ್ಬ ಇದೆ. ಅವ್ರಿಗೆ ದೇವರು ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಸಕಲವನ್ನು ಕೊಟ್ಟು ಕಾಪಾಡಲಿ ಮತ್ತು ಭಗವಾನ್ ಬುದ್ಧ, ಭೀಮ ಮತ್ತು ಅಂಬೇಡ್ಕರ್ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ಕೊಂಡು.
ಸಂಸ್ಥೆಯ ರಾಜ್ಯ ಏನು ಕೇಂದ್ರ ಸಮಿತಿಯ ಭಾವಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ರಾಜ್ಕುಮಾರ್ ಸಾಹೇಬ್ರವರ ಇವತ್ತು ಹುಟ್ಟ ಹಬ್ಬದ ಶುಭಾಶಯಗಳನ್ನು ಎಲ್ಲರೂ ಆತ್ಮೀಯರು ಮತ್ತು ಸ್ನೇಹಿತರು ಎಲ್ಲರೂ ಸೇರಿ ಇವತ್ತು ಆಚರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಹಿರಿಯರು ಹಾಗೂ ಮಾರ್ಗದರ್ಶಕರು ಗುಲ್ಲಯ್ಯನ್ ಸಾಹೇಬ್ ಅವರ ನೇತೃತ್ವದಲ್ಲಿ ಇವತ್ತು ಆಚರಿಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಕಲ್ಯಾಣ ಸಂಸ್ಥೆ ಭಾಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ನಮ್ಮ ಹಾಗೂ ಎಲ್ಲ ಯೂತ್ಸ್ ಏನು ಒಂದು ಕಾರ್ಯಪಡೆ ಇದೆ ಎಲ್ಲರೂ ಸಹ ರಾಜ್ಕುಮಾರ್ ಅವರ ಸರ ಜೊತೆ ಇದ್ದು ನಾವೆಲ್ಲರೂ ಮುನ್ನಡೆಸಿ ಕಲ್ಯಾಣ ಸಂಸ್ಥೆಗೆ ಒಂದು ಕಟಿಬದ್ಧವಾಗಿ ನಿಭಾಯಿಸೋದಕ್ಕೆ ಒಂದು ಶಕ್ತಿ ಇದೆ ಅಂತೇಳಿ ಈ ಮೂಲಕ ನಾನು ಕೋರ್ತಾ ಅವ್ರಿಗೆ ಒಳ್ಳೇದಾಗಲಿ ಮುಂದಕ್ಕೆ ಭವಿಷ್ಯದಲ್ಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ.
ಸ್ನೇಹಿತರೆ, ಇವತ್ತಿನ ದಿನ ಕಲ್ಯಾಣ ಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರು, ಕಲ್ಯಾಣ ಸಂಸ್ಥೆಯ ಎಲ್ಲ ಹಂತದ ಪದಾಧಿಕಾರಿಗಳು ಅವರು ತುಂಬ ಹೃದಯದಿಂದ ಇವತ್ತು ನನ್ನ ಜನ್ಮದಿನದ ಪ್ರಯುಕ್ತ ಏನು ಶುಭ ಹಾರೈಸ್ತಿದ್ದಾರೆ 3 ದಿನದಿಂದ ವಾಟ್ಸಪ್ ಗ್ರೂಪ್ಗಳಲ್ಲಾಗಲಿ ವೈಯಕ್ತಿಕಗಳಲ್ಲಾಗಲಿ ಅವರಿಗೆ ತುಂಬ ಆಭಾರಿಯಾಗಿ ಇರ್ತೀನಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮುಂದುವರಿದಂತೆ ಇವತ್ತಿನ ದಿನ ನನ್ನ ಮೇಲೆ ಏನು ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿದ್ದಾರೆ ನಮ್ಮ ಕಲ್ಯಾಣ ಸಂಸ್ಥೆ ಸದಸ್ಯರೆಲ್ಲರೂ, ಅದು ಈಡೇರ್ಸೋಕ್ಕೆ ನಾನು ಶತಪ್ರಯತ್ನ ಮಾಡಿ ಕಲ್ಯಾಣ ಸಂಸ್ಥೆ ಹೆಸರು ಉನ್ನತ ಮಟ್ಟಿನಲ್ಲಿ ತಗೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಜೊತೆಯಲ್ಲಿ ಬೇಕು ಅಂತ ಹೇಳ್ತಾ, ಅದಕ್ಕೆ ಕಟ್ಟುನಿಟ್ಟಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಕಲ್ಯಾಣ ಸಂಸ್ಥೆ ಹೆಸರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಉಳಿಸ್ಕೊಂಡು ನಾವು ಒಳ್ಳೆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ತಿಳಿಸ್ತಾ, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ರಾಜ್ಯದಾದ್ಯಂತ ನಮ್ಮ ಕಲ್ಯಾಣ ಸಂಸ್ಥೆ ಪದಾಧಿಕಾರಿಗಳು, ನನ್ನ ಕಲ್ಯಾಣ ಸಂಸ್ಥೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಎಲ್ಲರೂ ಏನು ನನಗೆ ಶುಭ ಕೋರಿದಾರೋ ಅವರಿಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ, ಭೀಮವಂದನೆಯನ್ನು ಸಲ್ಲಿಸುತ್ತಾ, ಈಗ ಕಲ್ಯಾಣ ಸಂಸ್ಥೆಗೆ ಜಯವಾಗಲಿ ಅಂತ ತಿಳಿಸಿ.